ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಋಷ್ಯಶೃಂಗ ಮುನಿಯು ಅಂಗದೇಶಕ್ಕೆ ಬಂದದ್ದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಶರಥ ಮಹಾರಾಜನು ಪುತ್ರ ಸಂತಾನಾರ್ಥವಾಗಿ ಅಶ್ವಮೇಧಯಾಗವನ್ನು ಮಾಡಲು ಉದ್ದೇಶಿಸಿ ಅದಕ್ಕಾಗಿ ತನ್ನ ಕುಲಪುರೋಹಿತರು ಗುರು ಬ್ರಾಹ್ಮಣರ ಆದೇಶವನ್ನು ಕೇಳುತ್ತಾನೆ. ಅವರ ಆದೇಶದಂತೆ ಸಕಲ ಸಂಭಾರಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿರುವಾಗ ಮಂತ್ರಿಯಾದ ಸುಮಂತ್ರನು ಬಂದು ಹಿಂದೆ ಸನಕ ಸನಂದನರು ಸನತ್ಕುಮಾರರು ದಶರಥ ಮಹಾರಾಜನ ಕುರಿತು ಕಥೆಯನ್ನು ಹೇಳುವಾಗ ಋಷ್ಯಶೃಂಗ ಮುನಿಯೆಂಬ ಋಷಿಯು ಬಂದು ದಶರಥನಿಂದ ಋಷಿ ಅಶ್ವಮೇಧಯಾಗವನ್ನು ಮಾಡಿಸಿ ಆತನಿಗೆ ಪುತ್ರ ಸಂತಾನವನ್ನು ಕರುಣಿಸುತ್ತಾನೆಂದು ತಿಳಿಸಿದ್ದರು. ಋಷ್ಯಶೃಂಗ ಮುನಿಯ ಹಿನ್ನೆಲೆಯನ್ನು ಆತನು ರೋಮಪಾದನೆಂಬ ರಾಜನ ಪ್ರಯತ್ನಾರ್ಥವಾಗಿ ಕಾಡಿನಿಂದ ನಗರಕ್ಕೆ ಬಂದು ಆತನ ರಾಜ್ಯವಾದ ಅಂಗರಾಜ್ಯದಲ್ಲಿ ನೆಲೆಸಿದ್ದ ಅನಾವೃಷ್ಟಿಯನ್ನು ಹೋಗಲಾಡಿಸಿ ತದನಂತರದಲ್ಲಿ ರೋಮಪಾದ ರಾಜನ ಪುತ್ರಿಯಾದ ಶಾಂತೆಯನ್ನು ವಿವಾಹ ಮಾಡಿಕೊಂಡು ಆ ನಗರದಲ್ಲಿ ನೆಲೆಸಿದ ಕಥೆಯನ್ನು ಆ ಸುಮಂತ್ರನು ಹೇಳುತ್ತಾನೆ. ಸುಮಂತ್ರನು ದಶರಥ ರಾಯನನ್ನು ನೋಡಿ, ಎಲೈ ರಾಯನೇ, ರೋಮಪಾದ ಮಹಾರಾಜನು ತಪಸ್ಸಿನಿಂದಲೂ ಅಧ್ಯಯನದಿಂದಲೂ ಕೂಡಿ ಚಂದನ ಪುಷ್ಪ ವನಿತಾದಿಗಳನ್ನು ಅರಿಯದಿದ್ದಂತಹ ಋಷ್ಯಶೃಂಗ ಮುನೀಶ್ವರನ ಆಶ್ರಮಕ್ಕೆ ಗಣಿಕಾ ಸ್ತ್ರೀಯರನ್ನು ಕಳುಹಿಸಬೇಕೆಂದು ಹೇಳಿದ ಮಂತ್ರಿ ಪುರೋಹಿತರ ಮಾತನ್ನು ಅಂಗೀಕರಿಸಲು ಅವರು ಆ ವೈಶ್ಯ ಸ್ತ್ರೀಯರನ್ನು ಕಳುಹಿಸಿದರು. ಆ ಸ್ತ್ರೀಯರು ಆತನ ಚಿತ್ತಕ್ಕೆ ವಿಕಾರವನ್ನು ಹುಟ್ಟಿಸುವ ಹಾಗೆ ಸಮಸ್ತ ರೂಪ ಲಾವಣ್ಯಾತಿಶಯದಿಂದಲೂ ಸಕಲ ಅಲಂಕಾರಗಳಿಂದಲೂ ಕೂಡಿ ಋಷ್ಯಶೃಂಗನ ಆಶ್ರಮದ ಸಮೀಪಕ್ಕೆ ಹೋಗಿ ಆತನ ದರ್ಶನಕ್ಕೆ ಸಮಯವನ್ನು ಕಾದುಕೊಂಡಿದ್ದರು. ಆ ಮುನೀಶ್ವರನು ತನ್ನ ತಂದೆಯಾದ ವಿಭಾಂಡಕ ಮುನಿಯ ಸೇವೆಯನ್ನು ಮಾಡಿಕೊಂಡಿದ್ದನಲ್ಲದೆ ಆಶ್ರಮದಿಂದ ಹೊರಕ್ಕೆ ಹೋಗಿರಲಿಲ್ಲ. ಹುಟ್ಟಿದ್ದು ಮೊದಲುಗೊಂಡು ಸ್ತ್ರೀರೂಪವನ್ನು ಕಂಡಿರಲಿಲ್ಲ. ತನ್ನ ಆಶ್ರಮದ ಹೊರಗೆ ಇದ್ದ ವಸ್ತುಗಳನ್ನಾದರೂ ಕಂಡಿರಲಿಲ್ಲ. ಒಂದು ಸಮಯದಲ್ಲಿ ಆ ವೇಶ್ಯಾ ಸ್ತ್ರೀಯರು ಆ ಮುನೀಶ್ವರನನ್ನು ಕಂಡು ಸರ್ವಾಲಂಕಾರ ಭೂಷಿತೆಯರಾಗಿ ಆತನ ಸಮೀಪಕ್ಕೆ ಹೋಗಿ ಅತಿ ಮನೋಹರವಾದ ವೀಣಾಗಾನವನ್ನು ಮಾಡಿ ಆತನನ್ನು, ಎಲೈ ಮುನೀಶ್ವರನೇ, ನೀನಾರು? ಈ ವನದಲ್ಲಿ ನೀನು ಏನು ಮಾಡಿಕೊಂಡಿದ್ದೀಯೇ? ಮನುಷ್ಯ ಸಂಚಾರವಿಲ್ಲದ ಭಯಂಕರವಾದ ವನದಲ್ಲಿ ನೀನೊಬ್ಬನೇ ಏನು ಕಾರಣ ಸಂಚರಿಸುತ್ತಿದ್ದೀಯೇ? ಇವೆಲ್ಲವನ್ನು ನಮಗೆ ತಿಳಿಯ ಹೇಳು ಎಂದು ಕೇಳಿದರು.
ಆ ಋಷಿಯು ಎಂದೆಂದೂ ಕಾಣದ ಮನೋಹರೆಯರಾದ ಆ ಸ್ತ್ರೀಯರನ್ನು ಕಂಡು ಮನ ಕರಗಿ ಅವರನ್ನು ಕುರಿತು, ನಾನ್ ನನ್ನ ತಂದೆಯು ವಿಭಾಂಡಕನೆಂಬ ಮುನೀಶ್ವರನು, ನಾನು ಆತನ ಕುಮಾರನು, ನನ್ನ ಹೆಸರು ಋಷ್ಯಶೃಂಗನು, ನನ್ನ ಆಶ್ರಮವು ಇಲ್ಲಿಗೆ ಸಮೀಪದಲ್ಲಿದೆ, ಅಲ್ಲಿಗೆ ಬನ್ನಿರಿ, ನಿಮಗೆ ವಿದ್ಯುಕ್ತ ಪ್ರಕಾರವಾಗಿ ಅರ್ಘ್ಯಪಾದ್ಯಾಚಮನಾದಿ ಪೂಜೆಗಳನ್ನು ಮಾಡಿ ಕೃತಾರ್ಥನಾಗುವೆನು ಎಂದು ಹೇಳಿದನು. ಆ ವಾಕ್ಯವನ್ನು ಕೇಳಿ ಆ ಸ್ತ್ರೀಯರು ಅತ್ಯಂತ ಹರ್ಷದಿಂದ ಆತನ ಆಶ್ರಮಕ್ಕೆ ಹೋದರು. ಆತನು ಅರ್ಘ್ಯಪಾದ್ಯಾಚಮನಾದಿಗಳಿಂದ ಪೂಜೆಯನ್ನು ಮಾಡಿ ಕಂದಮೂಲ ಫಲಾದಿಗಳನ್ನು ಕೊಟ್ಟು ಸತ್ಕರಿಸಿದನು. ಆತನ ಸತ್ಕಾರವನ್ನು ಕೈಗೊಂಡು ಅತ್ಯಂತ ಸಂತೋಷಪಟ್ಟು ಆ ಸ್ತ್ರೀಯರು ಆತನ ತಂದೆಯಾದ ವಿಭಾಂಡಕ ಮುನೀಶ್ವರನು ಬಂದು ಕಂಡು ಕೋಪಿಸುವವನಾದ್ದರಿಂದ ತಿರುಗಿ ಹೋಗಬೇಕೆಂದು ಮನಸ್ಸಿನಲ್ಲಿ ಆಲೋಚನೆ ಮಾಡಿ ಆತನನ್ನು ಕುರಿತು, ಎಲೈ ಋಷ್ಯಶೃಂಗಮುನಿಯೇ, ನೀನು ಕೊಟ್ಟ ಫಲಾದಿಗಳನ್ನು ನಾವು ಅಂಗೀಕರಿಸಿದೆವು. ಇನ್ನು ನೀನು ನಮ್ಮ ವಶದಲ್ಲಿರುವ ಫಲಾದಿಗಳನ್ನು ಅಂಗೀಕರಿಸಬೇಕು ಎಂದು ಪ್ರಾರ್ಥಿಸಿ ತಾವು ತಂದ ನಾನಾ ವಿಧ ಭಕ್ಷ್ಯಗಳನ್ನು ಆತನಿಗೆ ಕೊಡುತ್ತಿದ್ದರು. ಆ ಮುನಿಯು ಆ ಭಕ್ಷ್ಯಗಳನ್ನು ಫಲಾದಿಗಳೇ ಎಂದೆಣಿಸಿ ಭಕ್ಷಿಸಿ ಯಾವಾಗಲೂ ಕಂಡಂಥ ವಸ್ತುಗಳಲ್ಲವಾದ್ದರಿಂದ ಸಂತೋಷ ಪಡುತ್ತಿದ್ದನು. ಬಳಿಕ ಆ ವೇಶ್ಯ ಸ್ತ್ರೀಯರು ವಿಭಾಂಡಕ ಮುನೀಶ್ವರನ ಭಯದಿಂದ ಋಷ್ಯಶೃಂಗ ಮುನೀಂದ್ರನಿಂದ ಬೀಳ್ಕೊಂಡು ಮೊದಲು ತಾವು ಇದ್ದ ಸ್ಥಳಕ್ಕೆ ಹೋದರು. ಋಷ್ಯಶೃಂಗನು ಆ ವೇಶ್ಯಾಸ್ತ್ರೀಯರು ಹೋದ ಮೇಲೆ ಸ್ನಾನ ಮಾಡಿ ಚಿತ್ತ ವಿಕಾರದಿಂದ ದುಃಖಾಕ್ರಾಂತನಾಗಿ ವನದಲ್ಲಿ ಸಂಚರಿಸುತ್ತಾ ಹೊತ್ತು ಕಳೆದು ಮಾರನೆಯ ದಿವಸ ಆ ವೇಶ್ಯಾಸ್ತ್ರೀಯರಿದ್ದ ಕಡೆಗೆ ಅವರನ್ನೇ ಮನದಲ್ಲಿ ನೆನೆಯುತ್ತಾ ಬರುತ್ತಿದ್ದನು. ಆ ಸ್ತ್ರೀಯರು ತಮ್ಮೆಡೆಗೆ ಬರುತ್ತಿರುವಂತಹ ಋಷ್ಯಶೃಂಗನನ್ನು ಕಂಡು ಹರ್ಷದಿಂದ ಎದುರುಗೊಂಡು ಆತನನ್ನು ನೋಡಿ, ಎಲೈ ಋಷ್ಯಶೃಂಗ ಮುನೀಂದ್ರನೇ, ನಮ್ಮ ಆಶ್ರಮಕ್ಕೆ ನೀನು ಬಾ, ಅಲ್ಲಿ ಫಲಾದಿಗಳು ನಿಮ್ಮ ಆಶ್ರಮದಲ್ಲಿರುವ ಫಲಗಳಿಗಿಂತಲೂ ವಿಶೇಷವಾಗಿರುವವು ಎಂದರು. ಆ ಮಾತನ್ನು ಕೇಳಿ ಋಷ್ಯಶೃಂಗನು ಸಂತೋಷದಿಂದ ಅವರ ಆಶ್ರಮಕ್ಕೆ ಹೋಗಲು ಒಪ್ಪಿದನು. ಆಗ ವೇಶ್ಯಾಸ್ತ್ರೀಯರು ಆ ಮುನಿಯನ್ನು ರೋಮಪಾದರಾಯನ ಪಟ್ಟಣಕ್ಕೆ ಕರೆದುಕೊಂಡು ಬಂದರು. ಆತನು ಪಟ್ಟಣಕ್ಕೆ ಪ್ರವೇಶಿಸಿದಾಗಲೇ ದೇವೇಂದ್ರನು ಮಳೆಗರೆದು ಸಮಸ್ತ ಜಗತ್ತನ್ನು ತಂಪು ಮಾಡಿದನು. ಆಗ ರೋಮಪಾದರಾಯನು ಋಷಿಯನ್ನು ಎದುರುಗೊಂಡು ನಮಸ್ಕರಿಸಿ ನಿಯಮಸ್ಥನಾಗಿ ವಿದ್ಯುಕ್ತ ಪ್ರಕಾರದಲ್ಲಿ ಅರ್ಘ್ಯಪಾದ್ಯಾಚಮನಾದಿಗಳನ್ನು ಅರ್ಘ್ಯಪಾದ್ಯಾಚಮನಾದಿ ಸತ್ಕಾರಗಳನ್ನು ಮಾಡಿ ಋಷ್ಯಶೃಂಗ ಮುನೀಶ್ವರನೇ, ನಿನ್ನನ್ನು ಕರೆದುಕೊಂಡು ಬಂದದ್ದರಿಂದ ನಿನ್ನ ತಂದೆಯಾದ ವಿಭಾಂಡಕ ಮುನಿಗೆ ನನ್ನಲ್ಲಿ ಕೋಪವಿಲ್ಲದ ಹಾಗೆ ವರವನ್ನು ಕೊಡಬೇಕು ಎಂದು ಬೇಡಿಕೊಂಡು ಆ ಮುನೀಂದ್ರನನ್ನು ತನ್ನ ಅಂತಃಪುರಕ್ಕೆ ವಿಜಯ ಮಾಡಿಸಿ ತನ್ನ ಕುಮಾರಿಯಾದ ಶಾಂತಾದೇವಿಯನ್ನು ಕೊಟ್ಟು ವಿದ್ಯುಕ್ತ ಪ್ರಕಾರದಲ್ಲಿ ವಿವಾಹ ಮಾಡಿಸಿ ಅತ್ಯಂತ ಹರ್ಷದಿಂದಿದ್ದನು. ಋಷ್ಯಶೃಂಗ ಮುನೀಶ್ವರನು ಅವಳೊಡನೆ ಅನೇಕ ವಿಧ ಭೋಗಗಳನ್ನು ಅನುಭವಿಸಿಕೊಂಡು ಬೇಕಾದ ವಸ್ತುಗಳಿಂದ ಸತ್ಕರಿಸಲ್ಪಟ್ಟವನಾಗಿ ಸುಖದಿಂದಿದ್ದಾನೆ ಎಂದು ಸುಮಂತ್ರನು ದಶರಥನಿಗೆ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.